ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾಯಿಯಿಂದ ರೊಟ್ಟಿ ಮಾಡ್ತಾಯಿದ್ದೀನಿ ಹಾಗೂ ಸೂಪರಾಗಿರೋ ಒಂದು ಟೊಮೆಟೊ ಖಾರ ಮಾಡ್ತಾಯಿದ್ದೀನಿ. ಈ ಥರ ರೊಟ್ಟಿ ಖಾರ ಇದ್ದರೆ ನಿಜವಾಗ್ಲೂ ನೀವು 2 ರೊಟ್ಟಿ ತಿನ್ನೋ ಕಡೆ 5ರಿಂದ 6 ರೊಟ್ಟಿ ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಖಾರ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕಾಯಿ ರೊಟ್ಟಿ ಆದ್ದರಿಂದ ಒಂದು ಬಟ್ಲು ಕಾಯಿ ತೊಗೊಂಡಿದ್ದೀನಿ. ನೀವು ಯಾವ ಬಟ್ಲು ಮೆಜರ್ಮೆಂಟು ಕಾಯಿ ತೊಗೊಳ್ತೀರೋ ಅದೇ ಬಟ್ಲು ಮೆಜರ್ಮೆಂಟ್ನಲ್ಲಿ ಎಲ್ಲ ತೊಗೊಂಡ್ರಾಯ್ತು. ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ನೀರು ಸಾಕು. ನೋಡಿ, ಈ ರೀತಿಯಾಗಿ ತುಂಬ ನುಣ್ಣಗಾಗಲ್ಲ ಕಾಯಿ, ಯಾವತ್ತು ರವೆ ರವೆ ಥರ ಇರುತ್ತೆ. ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ನಾನು ಯಾವ ಬಟ್ಲಲ್ಲಿ ಕಾಯಿ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ನೀರು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೀರನ್ನು ಚೆನ್ನಾಗಿ ಮರಳಿಸ್ಕೊಂಡ್ಮೇಲೆ ಕಾಯಿ ರುಬ್ಬಿದ ಕಾಯನ್ನು ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಕುದಿಬೇಕು. ಕಾಯಿ ಹಾಕಿದ ಮೇಲೆ ಕುದ್ದ ನಂತರನೇ ಅದೇ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಬಿಟ್ಟು ಕ್ಲೀನಾಗೆಲ್ಲ ನೋಡಿ ಈ ರೀತಿ ಕುದಿ ಬಂದಮೇಲೆ ಮಿಕ್ಸ್ ಮಾಡಬೇಕು. ತುಂಬ ಈಸಿ ಈ ಕಾಯಿಯಿಂದ ರೊಟ್ಟಿ ಮಾಡೋದು, ತುಂಬಾ ಈಸಿ. ನೋಡಿ, ಎಲ್ಲ ಕ್ಲೀನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ ಕ್ಲೀನಾಗಿ. ಸ್ವಲ್ಪ ತಣ್ಣಗಾದ ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಡಿ. ಸ್ವಲ್ಪ ತಣ್ಣಗಾದ ಮೇಲೆ ಕೈಯಲ್ಲಿ ಮುಟ್ಟೋ ಥರ ಇರುತ್ತಲ್ವ ಬಿಸಿ, ಆವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ಬೇಕು ಅಂದರೆ ಒಂದು ಎರಡೇ ಎರಡು ಸ್ಪೂನ್ನಷ್ಟು ನೀರು ಹಾಕ್ಕೋಬೋದು. ಅಕಸ್ಮಾತ್ ತೆಳು ಆಯಿತು ಅಂದರೆ ಒಂದು 2 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಕೂಡ ನೀವು ಹಾಕ್ಕೋಬೋದು. ಹಾಕಲೇಬಾರ್ದು ಅಂತ ಏನೂ ಇಲ್ಲ. ನಾನಿವಾಗೇನು ಹಾಕಿಲ್ಲ, ಹಾಗೆ ಕರೆಕ್ಟಾಗಿದೆ ಇದು. ಇದನ್ನು ಕ್ಲೀನಾಗಿ ನಾನೆಲ್ಲ ನಾದ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ನಾದ್ಕೋಬೇಕು ಈ ರೀತಿಯಾಗಿ. ಚಪಾತಿ ಹಿಟ್ಟಿನ ಹದಕ್ಕೆ ಸ್ಮೂತಾಗಿ ಚೆನ್ನಾಗಿರಬೇಕು. ಕೈಗೆ ಇದು ಅಂಟಬಾರ್ದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ ಇದು ಹಿಟ್ಟು. ಇವಾಗ ಇದರಲ್ಲಿ ನಾವು ರೊಟ್ಟಿ ಮಾಡೋಣ. ನೀವು ಯಾವ ಗಾತ್ರದ ರೊಟ್ಟಿ ಬೇಕಾದರೂ ಮಾಡ್ಬೋದು, ಅಗಲವಾಗಿ ಆದರೂ ಮಾಡ್ಬೋದು, ಚಿಕ್ಕದಾದರೂ ಆಗಿ ಮಾಡ್ಬೋದು. ಕಾಯಿ ರೊಟ್ಟಿ ಸ್ವಲ್ಪ ಪುಟ್ ಪುಟ್ಟದಾಗಿ ಎಲ್ಲರೂ ಮಾಡೋದು. ನಾನು ಇವತ್ತು ಪುಟ್ ಪುಟ್ಟದಾಗೆ ಮಾಡ್ತಾಯಿದ್ದೀನಿ. ಒಂದು ಉಂಡೆ ತೊಗೊಂಡಿದ್ದೀನಿ ನೋಡಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಲಟ್ಟಿಸ್ಕೊಳ್ಳೋಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು ಮಣೆ ಮೇಲೆ. ಅದ್ರ ಮೇಲೆ ಹಿಟ್ಟಿಟ್ಕೊಳ್ತಾ ಇದ್ದೀನಿ ನೋಡಿ. ರೋಲ್ ಮಾಡ್ಕೊಂಬಿಟ್ಟು ಎರಡು ಕಡೆಯೂ ಹಿಟ್ಟು ಹಚ್ಕೋಬೇಕು ಕ್ಲೀನಾಗಿ ರೀತಿಯಾಗಿ. ಕೈಯಲ್ಲಿ ಸ್ವಲ್ಪ ಈ ರೀತಿ ಮಾಡೋದ್ರಿಂದ ಸೈಡೆಲ್ಲ ಸ್ವಲ್ಪ ಒಡೆಯೋದು ತಪ್ಪುತ್ತೆ, ಆದ್ದರಿಂದ ಆ ರೀತಿ ಮಾಡ್ಕೊಂಡಿದ್ದೀನಿ. ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಕೊಂಡ್ರೆ ಆಯಿತು.
ಕಾಯಿ ರೊಟ್ಟಿ ಸ್ವಲ್ಪ ಸೈಡೆಲ್ಲ ಒಡ್ಕೊಳ್ಳುತ್ತೆ, ಚಿಂತೆ ಬೇಡ. ನೋಡಿ, ಈ ರೀತಿ ಆಗುತ್ತೆ. ಎಷ್ಟು ಅಗಲ ಬೇಕಾದರೂ ನೀವು ಮಾಡ್ಕೋಬೋದು, ಚಿಕ್ಕದಾಗಾದರೂ ಮಾಡ್ಕೋಬೋದು, ದೊಡ್ಡದಾಗಾದರೂ ಮಾಡ್ಕೋಬೋದು. ಇದು ಕಿತ್ಕೊಳ್ಳಲ್ಲ, ಅರಿವಾಗ ಕ್ಲೀನಾಗಿ ಬರುತ್ತೆ ರೊಟ್ಟಿ. ಈಗ ನೋಡಿ, ನಾನು ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಒಂದು ಮುಚ್ಚಳದ ಸಹಾಯದಿಂದ ನಾನು ಇದನ್ನು ದುಂಡಿಗೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಯಾವ ಥರ ಮುಚ್ಚಳ ಬೇಕಾದರೂ ತೊಗೊಂಡು ನೀವು ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ನೋಡಿ ಈ ಥರ ಬರುತ್ತೆ. ಸೈಡೆಲ್ಲ ತೆಗೆದು ಹಾಕಿದ್ರೆ ಆಯಿತು ಅಷ್ಟೆ. ದುಂಡಗೆ ನೋಡಿ ಇಷ್ಟು ದಪ್ಪ ನಾನು ಲಟ್ಟಿಸ್ಕೊಂಡಿದ್ದೀನಿ. ಹಂಚು ಕಾಯೋಕ್ಕಿಟ್ಟಿದ್ದೆ ಮೊದಲೇ ನಾನು. ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಬೇಯಿಸ್ಕೋಬೇಕು. ನೀರೇನು ಹಚ್ಚೋದಿಲ್ಲ ನಾನು ಈ ರೊಟ್ಟಿಗೆ, ಹಾಗೆಯೇ ಎರಡು ಕಡೆ ಚಪಾತಿ ಥರ ಬೇಯಿಸ್ಕೊಳ್ತೀನಿ. ಎಣ್ಣೆ ಕೂಡ ಹಚ್ತಾ ಇಲ್ಲ. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಮೂತಾಗಿ, ಟೇಸ್ಟ್ ಕೂಡ ಕಾಯಿ ತುರಿ ಹಾಕಿದ್ದೀವಲ್ವ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ರೊಟ್ಟಿ. ಹೀಗೆ ಇನ್ನೊಂದು ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ 10ರಿಂದ 12 ರೊಟ್ಟಿ ಆಯಿತು, ಪುಟ್ಟ ಪುಟ್ಟದು. ಚೆನ್ನಾಗಿ ಬೇಯಿಸ್ಕೋಬೇಕಷ್ಟೆ ಎರಡು ಕಡೆನೂ. ನೋಡಿ ಆಯಿತು ರೊಟ್ಟಿ ಎಲ್ಲ ಇವಾಗ ಮಾಡಾಯಿತು ನಾನು. ನೋಡಿ ರೊಟ್ಟಿ ಎಲ್ಲ ರೆಡಿ ಆಯಿತು. ಕಾಯಿ ರೊಟ್ಟಿ ತುಂಬ ಸ್ಮೂತ್ ಇರುತ್ತೆ ರೊಟ್ಟಿ. ನೋಡಿ, ನೋಡೋದಕ್ಕೆ ಕೂಡ ಚೆಂದಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ರುಚಿಯಿಂದ ಕೂಡಿರುತ್ತಿದು ಕಾಯಿ ರೊಟ್ಟಿ. ಎಷ್ಟು ಸ್ಮೂತ್ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಹೇಗೆ ಮಾಡಿದ್ರು ಇದು ಕಿತ್ಕೊಳ್ಳೋದಾಗಲಿ ಏನೂ ಆಗೋದಿಲ್ಲ. ನೀವು ಬೆಳಿಗ್ಗೆ ಈ ರೊಟ್ಟಿ ಮಾಡಿದ್ರೆ ಸಂಜೆ ತನಕ ಅದೇ ಸ್ಮೂತಾಗಿ ಇರುತ್ತೆ. ಇವಾಗ ರೊಟ್ಟಿ ಆಯಿತು. ಖಾರ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಟೊಮೊಟೊ ಕಾಯಿ ತೊಗೊಂಡಿದ್ದೀನಿ ನೋಡಿ 4 ನಾನು. ಆ ಸೈಡೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಕಟ್ ಮಾಡಿ ಒಂದು ಸಲ ಈ ರೀತಿ ನೋಡ್ಕೊಳ್ಳೋದು ಒಳ್ಳೆಯದು. ಒಳಗಡೆ ಹುಳು ಏನಾದರೂ ಇರುತ್ತೆ ಅಂದ್ಬಿಟ್ಟು ಆ ರೀತಿ ನೋಡ್ಕೊಳ್ಳೋದು ಒಳ್ಳೆಯದು. 4 ಟೊಮೆಟೊ ಕಾಯಿ ಕೂಡ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೋರೆಗಾಯಿ ಇದ್ದರೂ ನಡೆಯುತ್ತೆ. ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರವಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡಿದ್ದೀನಲ್ಲ, ಅಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಕೋಬೇಡಿ ನೀರನ್ನು, ಇಷ್ಟು ಹಾಕ್ಕೊಂಡ್ರೆ ಸಾಕು. ಟೇಸ್ಟ್ ಹೋಗಿಬಿಡುತ್ತೆ ಆಮೇಲೆ ನೀರಿನಲ್ಲೇ. ಗ್ಯಾಸ್ ಮೇಲೆ ಇಟ್ಬಿಟ್ಟು ನಾನು ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಸ್ವಲ್ಪ ಹೊತ್ತಾದ ಮೇಲೆ ಇದನ್ನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಕಾಯೆಲ್ಲ ಎರಡು ಸೈಡ್ ಕೂಡ ಚೆನ್ನಾಗಿ ಬೇಯುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿರೋದು.
ಸ್ವಲ್ಪ ಹೊತ್ತು ಬೆಂದ ನಂತರ ನೋಡ್ಕೋಬೇಕು. ಈ ಥರ ಪ್ರೆಸ್ ಮಾಡಿದ್ರೆ ಅದು ಬೆಂದಿರೋದು ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ಬೆಂದಾದ ಮೇಲೆ ನಾನು ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಬೇಗ ತಣ್ಣಗಾಗುತ್ತೆ ಅಂದ್ಬಿಟ್ಟು ನಾನು ಒಂದು ಪ್ಲೇಟ್ಗೆ ಇದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ತಣ್ಣಗಾಗೋದಕ್ಕೆ ಬಿಡಬೇಕು ಟೊಮೆಟೊ ಕಾಯಿನ. ಆ ನೀರಿರುತ್ತಲ್ವ, ಇದನ್ನು ಹಾಗೆ ಇಟ್ಕೊಳ್ಳಿ, ರುಬ್ಬುವಾಗ ಅದು ಬೇಕಾಗುತ್ತೆ. ಇವಾಗ ನೋಡಿ, ಟೊಮೆಟೊ ಕಾಯ್ದು ಸಿಪ್ಪೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಅದು ತೆಗೆದ್ರೆ ಒಳ್ಳೆಯದು, ಇಲ್ಲ ಅಂದರೆ ತಿನ್ನುವಾಗ ಬಾಯಿ ಬಾಯಿಗೆ ಸಿಗುತ್ತೆ. ಆದ್ದರಿಂದ ಸಿಪ್ಪೆ ತೆಕ್ಕೊಳ್ಳೋದು ಒಳ್ಳೆಯದು. ನಾನು ಎಲ್ಲ ಟೊಮೆಟೊ ಕಾಯ್ದು ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಸಣ್ಣದಾಗಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಟೊಮೆಟೊ ಕಾಯಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಈ ಖಾರ. ಬಾಯಿ ಕೆಟ್ಟಾಗ್ಲಂತೂ ತಿನ್ನೋದಕ್ಕೆ ಅದೆಷ್ಟು ಟೇಸ್ಟಿಯಾಗಿರುತ್ತೋ. ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಕಾಲು ಸ್ಪೂನ್ನಷ್ಟು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಂದಂತಹ ನೀರಿತ್ತಲ್ವ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಆಮೇಲೆ ಖಾರ ನಾವು ಬೇಯಿಸ್ಕೊಳ್ತೀವಲ್ವ, ಆವಾಗ ಸ್ವಲ್ಪ ಹಾಕ್ಕೊಂಡ್ರಾಯ್ತು. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ತುಂಬ ನುಣ್ಣಗೆ ಹಾಕ್ಕೊಂಡಿಲ್ಲ, ಸ್ವಲ್ಪ ದಪ್ಪ ದಪ್ಪವಾಗಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ದರೆ ಅದನ್ನು ಕೂಡ ನೀವು ರುಬ್ಬುವಾಗ ಹಾಕ್ಕೋಬೋದು ಕೊತ್ತಂಬರಿ ಸೊಪ್ಪನ್ನು. ನೀವು ಈ ಟೊಮೊಟೊ ಕಾಯಿ ಖಾರನ ಹೀಗೆ ಬೇಕಾದ್ರೂ ತಿನ್ಬೋದು, ಒಗ್ಗರಣೆ ಏನು ಬೇಡ ಅಂದರೆ. ಒಗ್ಗರಣೆ ಬೇಕು ಅಂದರೆ ಇವಾಗ ನಾನೊಂದು ಒಗ್ಗರಣೆ ಮಾಡ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು, 1 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ಸಾಸಿವೆ, 2 ಟೀ ಸ್ಪೂನ್ನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಕೆಂಪಗಾದ ನಂತರ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿ ಕೆಂಪಗಾಗೋವರೆಗೆ ಹುರ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾಗಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ ಆವಾಗ. ಈಗ ನೋಡಿ, ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ, ಕೆಂಪಗಾಗಿದೆ. ಇವಾಗ ಇದಕ್ಕೆ ರುಬ್ಬಿದಂತಹ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು, ಕುದಿಸ್ಬೇಕು ಚೆನ್ನಾಗಿ. ಒಗ್ಗರಣೆ ಒಳಗೆ ಇದನ್ನು ಚೆನ್ನಾಗಿ ಮಾಗಿಸ್ಬೇಕು ನೋಡಿ. ಚೆನ್ನಾಗಿ ಕುದೀತಾ ಇದೆ, ಎಲ್ಲ ಚೆನ್ನಾಗಿ ಮಾಗಿದೆ. ಇವಾಗ ಒಗ್ಗರಣೆ ಒಳಗೆ ಸ್ವಲ್ಪ ಹೊತ್ತು ಈ ರೀತಿ ಮಾಗಿಸ್ಕೊಳ್ಳೋದು ಒಳ್ಳೆಯದು ಒಗ್ಗರಣೆಯಲ್ಲಿ.
ತುಂಬ ಟೇಸ್ಟಿಯಾಗಿರುತ್ತೆ ಈ ರೀತಿ ಒಗ್ಗರಣೆ ಹಾಕಿ ಮಾಡೋದು ಕೂಡ. ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ತುಂಬ ರುಚಿಯಾದಂತಹ ಖಾರ ಕೂಡ ರೆಡಿ ಆಯಿತು, ಟೊಮೆಟೊ ಕಾಯಿ ಖಾರ. ನೋಡಿ, ನಾನೊಂದು ತಟ್ಟೆಗೆ ಖಾರ ಹಾಕಿದ್ದೀನಿ, ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಾಕಾಗಲ್ಲ, ಎರಡಂತೂ ಸಾಕಾಗೋದೇ ಇಲ್ಲ ಈ ರೊಟ್ಟಿ. 3 ರೊಟ್ಟಿ ಹಾಕ್ಕೊಂಡಿದ್ದೀನಿ. ಖಾರ ಅದ್ರ ಜೊತೆಗೆ ಆಹಾ ಎಷ್ಟು ಚೆಂದ ಗೊತ್ತಾ ಇದು ಟೇಸ್ಟ್. ನಿಜವಾಗ್ಲೂ ಮಾಡಿ ನೋಡಿ ತಿಂದೇ ನೋಡಬೇಕು ಹೇಳೋದ್ಕಿನ್ನ. ನೋಡಿ, 3 ಬೆರಳಲ್ಲೇ ಈ ರೊಟ್ಟಿ ತುಂದಾಗತ್ತೆ. ಸೂಪರ್ ಖಾರದೊಂದಿಗೆ ಕಾಯಿ ರೊಟ್ಟಿ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಎಲ್ಲ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಹೇಗಿತ್ತು ಅಂತ. ನಿಮಗೆಲ್ಲ ಈ ತೆಂಗಿನಕಾಯಿ ರೊಟ್ಟಿ ಹಾಗೂ ಟೊಮೆಟೊಕಾಯಿ ಖಾರ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.